ರಾಜ್ಯ ರಾಜಕೀಯದಲ್ಲಿ ಇದೀಗ ನಾಯಕತ್ವ ಬದಲಾವಣೆ ಬದಲಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಚರ್ಚೆ ಜೋರಾಗಿದೆ. ಅಧಿಕಾರ ಹಂಚಿಕೆ ಚರ್ಚೆಗಳಿಗೆ ತೆರೆ ಎಳೆಯುವ ನಿಟ್ಟಿನಲ್ಲಿ ಎರಡನೇ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆದಿದೆ. ಡಿಕೆ ಶಿವಕುಮಾರ್ ನಿವಾಸದಲ್ಲಿ ಸಿದ್ದರಾಮಯ್ಯನವರು ನಾಟಿ ಕೋಳಿ ಸಾರು, ಬಿಸಿ ಬಿಸಿ ಇಡ್ಲಿ ಸವದಿದ್ದಾರೆ. ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ. ಆದರೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗಿಂತ ವಿಪಕ್ಷಗಳಿಗೆ ಸಿಎಂ ಡಿಸಿಎಂ ಕೈಯಲ್ಲಿದ್ದ ವಾಚ್ ಕಣ್ಣು ಕುಕ್ಕಿದೆ. ಲಕ್ಷ ಲಕ್ಷ ಬೆಲೆಯ ವಾಚ್ ಕಂಡು ಸಿದ್ದು ಡಿಕೆಶಿ ವಿರುದ್ಧ ವಾಚ್ ಅಸ್ತ್ರ ಪ್ರಯೋಗಿಸಿವೆ. ಡಿಕೆ ಶಿವಕುಮಾರ್ ನಿವಾಸದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಬ್ರೇಕ್ಫಾಸ್ಟ್ ಆಗಿದೆ. ಟೇಬಲ್ ಮೇಲಿನ ಮಾತುಕತೆಗೆ ನಾಟಿ ಕೋಳಿ ಸಾಕ್ಷಿಯಾಗಿದೆ. ಇಡ್ಲಿ ಜೊತೆಗಿನ ಚರ್ಚೆ ಶಾಂತಿ ಕ್ರಾಂತಿಯ ಭವಿಷ್ಯವನ್ನ ನಿಗದಿ ಮಾಡಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇದ್ದ ರಾಜಕೀಯ ಬಿಕ್ಕಟ್ಟಿಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಬ್ರೇಕ್ ಹಾಕಿದೆ. ಆದರೆ ಬ್ರೇಕ್ಫಾಸ್ಟ್ ಮೀಟ್ ಬಳಿಕ ಸಿಎಂ ಡಿಸಿಎಂ ಕೈನಲ್ಲಿದ್ದ ವಾಚ್ ಭಾರಿ ಸದ್ದು ಮಾಡ್ತಿದೆ. ಸೇಮ್ ವಾಚ್ ಕಟ್ಟಿದ್ದ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ವೇಳೆ ಉಭಯ ನಾಯಕರು ಮಾಧ್ಯಮದ ಮುಂದೆ ಬಂದು ನಿಂತಾಗ ಒಂದೇ ರೀತಿಯ ವಾಚ್ ಕಟ್ಟಿದ್ದು, ಫೋಟೋದಲ್ಲಿ ಇಬ್ಬರ ವಾಚ್ ಒಂದೇ ರೀತಿ ಹಾಗೂ ಒಂದೇ ಬ್ರ್ಯಾಂಡ್ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾತ್ರವಲ್ಲದೆ ಒಂದೇ ಕಂಪನಿಯ ವಾಚ್ ಕಟ್ಟುವ ಮೂಲಕ ನಾವಿಬ್ಬರು ಒಂದೇ ಎನ್ನುವ ಸಂದೇಶ ರವಾನಿಸಿದ್ರ ಅನ್ನೋ ಪ್ರಶ್ನೆ ಶುರುವಾಗಿದೆ. ಆದ್ರೆ ಪ್ರಶ್ನೆ ಇದಲ್ಲ, ಇದರ ಬೆಲೆ, ಈ ವಾಚ್ ಬೆಲೆ ಬರೋಬ್ಬರಿ ನಲವತ್ಮೂರು ಲಕ್ಷ ರೂಪಾಯಿ. ಇನ್ನು ಉಭಯ ನಾಯಕರು ಬೇಕಂತಲೇ ಸೇಮ್ ವಾಚ್ ಕಟ್ಟಿದ್ರ ಅಥವಾ ಕಾಕತಾಳೀಯ ಎಂಬಂತೆ ಅವರವರ ಪಾಡಿಗೆ ಅವರು ಧರಿಸಿಕೊಂಡು ಬಂದಿದ್ರ ಅನ್ನೋದೇ ಸದ್ಯಕ್ಕಿರುವ ಪ್ರಶ್ನೆ. ಚರ್ಚೆಗೆ ಗ್ರಾಸವಾಯಿತು ಉಭಯ ನಾಯಕರ ವಾಚ್. ಇದರ ಬೆನ್ನಲ್ಲೇ ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯನವರ ಹ್ಯೂಬ್ಲೋಟ್ ವಾಚ್ನಂತೆ ಇದೀಗ ಕಾರ್ಟಿಯರ್ ವಾಚ್ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ವಿಪಕ್ಷ ಬಿಜೆಪಿ ಸಾಮಾಜಿಕ ಜಾಲತಾಣಗಳಲ್ಲಿ ಟ್ವೀಟ್ ಮಾಡಿದ್ದು, ಸಿಎಂ ಸಿದ್ದರಾಮಯ್ಯನವರೇ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ನಲವತ್ಮೂರು ಲಕ್ಷ ರೂಪಾಯಿ ಬೆಲೆ ಬಾಳುವ ಕಾರ್ಟಿಯರ್ ವಾಚ್ ಕಟ್ಟಿದ್ದೀರಿ, ರಾಜ್ಯಕ್ಕೆ ಯಾವ ಮಹತ್ತರ ಉಪಕಾರ ಮಾಡಿದ್ದೀರಿ ಎಂದು ನಿಮಗೆ ಈ ಲಕ್ಷ ಬೆಲೆ ಬಾಳುವ ಕಾರ್ಟಿಯರ್ ವಾಚ್ ಉಡುಗೊರೆಯಾಗಿ ಬಂದಿದೆ. ನಿಮ್ಮ ಉತ್ತರಕ್ಕಾಗಿ ಕಾಯುತ್ತಿರುವ ಕನ್ನಡಿಗರು ಅಂತ ಪ್ರಶ್ನೆ ಮಾಡಿದೆ. ನಲವತ್ಮೂರು ಲಕ್ಷದ ವಾಚ್ಗಳ ಕಂಡು ವಿಪಕ್ಷಗಳ ಟೀಕಾಸ್ತ್ರ. ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ನಲ್ಲಿ ನಾಟಿ ಕೋಳಿ ಬದಲಿಗೆ ಸಿಎಂ ಡಿಸಿಎಂ ಕಟ್ಟಿಕೊಂಡಿದ್ದ ಒಂದೇ ಕಂಪನಿಯ ವಾಚ್ ಗಮನ ಸೆಳೆದಿದೆ. ನಿನ್ನೆ ಬೆಳಗ್ಗೆ ನಡೆದ ಬ್ರೇಕ್ಫಾಸ್ಟ್ ವೇಳೆ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ಕಾರ್ಟಿಯರ್ ಎನ್ನುವ ಕಂಪನಿಯ ವಾಚ್ ಧರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಕಾರ್ಟಿಯರ್ ವಾಚ್ನ ಮಾರುಕಟ್ಟೆ ಬೆಲೆ ಬರೋಬ್ಬರಿ ನಲವತ್ಮೂರು ಲಕ್ಷ ರೂಪಾಯಿ ಅಂತ ವಿಪಕ್ಷಗಳು ಹೇಳ್ತಿವೆ. ವಾಚ್ ವಿಶೇಷತೆ ಏನು? ಸಿಎಂ ಡಿಸಿಎಂ ಕೈನಲ್ಲಿರೋದು ಕಾರ್ಟಿಯರ್ ಬ್ರ್ಯಾಂಡ್ನ ಲಕ್ಸುರಿ ವಾಚ್ ಅನ್ನೋದು ವಿಪಕ್ಷಗಳ ವಾದ. ಅಂದ ಹಾಗೆ ಈ watch Santos de Cartier edition ಆಗಿದೆ. ಕಾರ್ಟಿಯರ್ ವೆಬ್ಸೈಟ್ ಪ್ರಕಾರ ಇದರ ಬೆಲೆ ಬರೋಬ್ಬರಿ ನಲವತ್ಮೂರು ಲಕ್ಷ ರೂಪಾಯಿ. ಈ ವಾಚ್ನಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನ ಬಳಕೆ ಮಾಡಲಾಗಿದೆ. ಹದಿನೆಂಟು ಕ್ಯಾರೆಟ್ ಚಿನ್ನವನ್ನ ಬಳಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಬಹುತೇಕ ಭಾಗದಲ್ಲಿ ಏಳ್ನೂರ ಐವತ್ತು ಬಾರ್ ಸಾವಿರ ಕೇಸ್ ಚಿನ್ನವನ್ನ ಬಳಕೆ ಮಾಡಲಾಗಿದೆ. ಓಪಾನ್ ಲೈನ್ ಡಯಲ್ನಲ್ಲಿ ಬೆಳ್ಳಿಯನ್ನ ಬಳಸಲಾಗಿದೆ. ಇದರ ಸೈಡೆಡ್ ಕ್ರೌನ್ನಲ್ಲಿ ರೋಸ್ ಗೋಲ್ಡ್ ಬಳಕೆ ಮಾಡಲಾಗಿದೆ. ಅದು ಅಲ್ಲದೆ ಕ್ರಿಸ್ಟಲ್ ಆಂಟಿ ರಿಫ್ಲೆಕ್ಟಿವ್ ಗ್ಲಾಸ್ ಹೊಂದಿದ್ದು ವಾಟರ್ ಪ್ರೂಫ್ ವಾಚ್ ಆಗಿದೆ. ಈ ವಾಚ್ಗೆ ಎಂಟು ವರ್ಷದ ವಾರಂಟಿ ನೀಡಲಾಗ್ತಿದ್ದು, ಈ ಸಮಯದಲ್ಲಿ ವಾಚ್, ಚೈನ್, ಡಯಲ್ ಟೈಮ್ನಲ್ಲಿ ಸಣ್ಣ ವ್ಯತ್ಯಾಸವಾದರೂ ರೀಪ್ಲೇಸ್ ಮಾಡಲಾಗುತ್ತೆ. ಹ್ಯೂಬ್ಲೋಟ್ ವಾಚ್ ವಿವಾದ. ಎರಡ್ ಸಾವಿರದ ಹದಿನಾರರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಸಿದ್ದರಾಮಯ್ಯನವರ ಸುತ್ತ ಹ್ಯೂಬ್ಲೋಟ್ ವಾಚ್ ಪ್ರಕರಣ ಮುನ್ನೆಲೆಗೆ ಬಂದಿತ್ತು. ಅದಾದ ನಂತರ ಇದೀಗ ಸಿದ್ದರಾಮಯ್ಯನವರ ವಾಚ್ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಿದೆ. ಅವತ್ತು ಹ್ಯೂಬ್ಲೈಟ್ ವಾಚ್ನ ಬೆಲೆ ಮತ್ತು ನಕಲಿ ಬಿಲ್ ಬಗ್ಗೆ ಭಾರಿ ಚರ್ಚೆಯಾಗಿತ್ತು. ಬೂಟಾಟಿಕೆ ಸಿದ್ಧ ಅಂತ ದೋಸ್ತಿಗಳ ಟೀಕಾ ಪ್ರಹಾರ. ಸಿಎಂ ಡಿಸಿಎಂ ಕೈಯಲ್ಲಿರೋ ವಾಚ್ನ ಕಂಡು ಜೆಡಿಎಸ್ ಟೀಕಾ ಪ್ರಹಾರ ಮಾಡಿದೆ. ಸಮಾಜವಾದಿಯಲ್ಲ, ಅಸಲಿಗೆ ದೊಡ್ಡ ಮಜಾವಾದಿ ಅಂತ ದಳಪಡೆ ಗುಡುಗಿಬಿಟ್ಟಿದೆ. ಸಿದ್ದರಾಮಯ್ಯ ಹೇಳಿಕೊಳ್ಳೋದು ನಾನೊಬ್ಬ ಸಮಾಜವಾದಿ, ಅಸಲಿಗೆ ದೊಡ್ಡ ಮಜಾವಾದಿ. ಅಂದು ಎಪ್ಪತ್ತು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ವಜ್ರ ಖಚಿತ ಹ್ಯೂಬ್ಲೋಟ್ ವಾಚ್ ಕಟ್ಟಿ ಟೀಕೆಗೆ ಗುರಿಯಾಗಿದ್ದ ಮಜಾವಾದಿ ಇಂದು ಸಹ ಅವರ ಕೈಯಲ್ಲಿ ಚಿನ್ನದಿಂದ ತಯಾರಿಸಿದ ಕಾರ್ಟಿಯರ್ ಬ್ರ್ಯಾಂಡ್ನ ನಲವತ್ಮೂರು ಲಕ್ಷ ರೂಪಾಯಿ ಬೆಲೆ ಬಾಳುವ ಐಷಾರಾಮಿ ವಾಚ್. ಸಿದ್ದರಾಮಯ್ಯನವರೇ, ಸಮಾಜವಾದದ ಬಗ್ಗೆ ಬೊಗಳೆ ಭಾಷಣ ಮಾಡಲು ನಿಮಗೆ ಯಾವ ನೈತಿಕತೆ ಇದೆ ಅಂತ ಜಾತ್ಯತೀತ ಜನತಾದಳ ಪ್ರಶ್ನೆ ಮಾಡಿದೆ. ಸರಳ ಸಮಾಜವಾದಿ ಸಿದ್ದರಾಮಯ್ಯನವರೇ, ಸಮಾಜವಾದದ ನಿಮ್ಮ ವ್ಯಾಖ್ಯಾನ ತುಂಬಾ ಹೆಚ್ಚಿನ ಬೆಲೆಯೊಂದಿಗೆ ಬಂದಂತೆ ತೋರುತ್ತೆ. ಕರ್ನಾಟಕದ ಜನರು ಬರ ಮತ್ತು ಮೂಲ ಸೌಕರ್ಯಗಳಿಲ್ಲದೆ ಹೋರಾಟ ಮಾಡ್ತಿದ್ದಾರೆ. ಆದ್ರೆ ನಮ್ಮ ಸರಳ ಸಮಾಜವಾದಿ ಮುಖ್ಯಮಂತ್ರಿ ಸ್ಯಾಂಟೋಸ್ ಡಿ ಕಾರ್ಟಿಯರ್ ವಾಚ್ ಧರಿಸಿ ಪ್ರದರ್ಶನ ಮಾಡ್ತಿದ್ದಾರೆ. ಹಾಲಿವುಡ್, ಬಾಲಿವುಡ್ ನಟರ, ಉದ್ಯಮಿಗಳ ನೆಚ್ಚಿನ ವಾಚ್ ಸಿಎಂ ಡಿಸಿಎಂ ಕೈನಲ್ಲಿರೋದು ದೋಸ್ತಿಗಳ ಕಣ್ಣು ಕೊಕ್ಕಿದೆ. ಆದ್ರೆ ಈ ವಾಚ್ನ ಮೂಲವೇನು? ಈ ವಾಚ್ಗಳು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದ ಅನ್ನೋದಕ್ಕೆ ಸಿಎಂ ಡಿಸಿಎಂ ಇಬ್ಬರ ಉತ್ತರ ಏನಾಗಿರುತ್ತೆ ಅನ್ನೋದು ಇಂಟ್ರೆಸ್ಟಿಂಗ್ ಆಗಿದೆ.